Hi friends, welcome back to Divith Kannada YouTube channel. ಇವತ್ತಿನ ರೆಸಿಪಿ ಬಂದ್ಬಿಟ್ಟು, ಯಾವಾಗ್ಲೂ ನಾವು ಸಾಂಬಾರ್ ಅದೇ ತರ ಮಾಡ್ತಿರ್ತೀವಲ್ವಾ, ಸ್ವಲ್ಪ ಡಿಫ್ರೆಂಟ್ ಆಗಿ ಆಂಧ್ರ ಸ್ಟೈಲ್ ಅಲ್ಲಿ ಟೊಮೊಟೊ ಪಚಡಿ ಯಾವ ತರ ಮಾಡೋದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಇನ್ನೇನಕ್ಕೆ ತಡ, ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತು ಮಾಡೋದಕ್ಕೆ ಫಸ್ಟ್ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಅದಕ್ಕೆ ಏನೇನ್ ಬೇಕು ಅಂತ ನೋಡ್ಕೊಳ್ಳೋಣ. ಸ್ವಲ್ಪ ಎಣ್ಣೆ ಹಾಕೋತಾ ಇದ್ದೀನಿ, ಒಂದ್ 2ರಿಂದ 3 ಸ್ಪೂನ್ ಆದಷ್ಟು ಎಣ್ಣೆ, ಮತ್ತೆ ಸ್ವಲ್ಪ 2 ಸ್ಪೂನ್ ಆದಷ್ಟು ಧನಿಯಾ ಹಾಕಿದ್ದೀನಿ, ಮತ್ತೆ ಸ್ವಲ್ಪ ಜೀರಿಗೆ, ಮತ್ತೆ ಒಂದ್ ಅರ್ಧ ಸ್ಪೂನ್ ಆದಷ್ಟು ಜೀರಿಗೆ, ಮತ್ತೆ ಸ್ವಲ್ಪ ಸ್ವಲ್ಪ ಮೆಂತ್ಯ. ಮೆಂತ್ಯ ಸ್ವಲ್ಪ ಹಾಕೊಳ್ಳಿ, ಇಲ್ಲಾಂದ್ರೆ ಕಹಿ ಬಂದ್ಬಿಡುತ್ತೆ ಅದಕ್ಕೆ. ಮತ್ತೆ ಖಾರದಕ್ಕೋಸ್ಕರ ನಾನು ಒಣಮೆಣಸಿನ್ಕಾಯಿ ಒಂದ್ 15 ಹಾಕೊಂಡಿದ್ದೀನಿ. ಸೊ ಜಾಸ್ತಿ ಬೇಕು ಅಂದ್ರೆ ಇನ್ನೊಂದ್ ಸ್ವಲ್ಪ ಜಾಸ್ತಿ ಹಾಕೊಳ್ಳಿ, ಇಲ್ಲಾಂದ್ರೆ ಕಮ್ಮಿನೇ ಹಾಕೊಳ್ಳಿ. ತುಂಬಾನು ಜಾಸ್ತಿ ಹಾಕೋಬೇಡಿ, ಯಾಕಂದ್ರೆ ಖಾರ ಆಗುತ್ತೆ. ಸೊ ನಾನೊಂದು 15 ಹಾಕಿದ್ದೆ. ಸೊ ಈ ತರ ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ನೀಟಾಗಿ ಫ್ರೈ ಮಾಡ್ಕೋಬೇಕು, ಯಾವುದೇ ಕಾರಣಕ್ಕೂ ಸೀಸ್ಬೇಡಿ, ಸೀಸಿದ್ರೆ ಚೆನ್ನಾಗಿರಲ್ಲ. ಆದಷ್ಟು ಮೈಲ್ಡ್ ಅಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಸೊ ಅದನ್ನೆಲ್ಲ ಮಿಕ್ಸಿಗೆ ಹಾಕೊಳ್ಳೋಕಿನ್ನ ಮುಂಚೆ ಫಸ್ಟ್ ಟೊಮೊಟೊನ ನಾನು 4 ಟೊಮೊಟೊ ತಗೊಂಡಿದ್ದೆ. ಸೊ ಚಿಕ್ಕ ಚಿಕ್ಕದಾಗಿ ಈ ತರ ಉದ್ದುದ್ದಕ್ಕೆ ಕಟ್ ಮಾಡ್ಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ. ಟೊಮೊಟೊ ಎಲ್ಲ ಕಂಪ್ಲೀಟ್ ಆಗಿ ಬೇಯಿಸ್ಬೇಕು. ಇದು ಸ್ವಲ್ಪ ಹುಣಸೆಹಣ್ಣು, ಅಂದ್ರೆ ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣ ತಗೊಂಡಿದ್ದೀನಿ. ಮತ್ತೆ ಸ್ವಲ್ಪ ಉಪ್ಪು, ಒಂದ್ 2 ಸ್ಪೂನ್ ಆದಷ್ಟು ಉಪ್ಪು ಹಾಕೊಳ್ಳೋಣ. ಮತ್ತೆ ಸ್ವಲ್ಪ ಅರಿಶಿನ ಹಾಕೊಂಡು ನೀಟಾಗಿ ಇದನ್ನ ಟೊಮೊಟೊ ಮತ್ತೆ ಹುಣಸೆಹಣ್ಣು ಎಲ್ಲ ನೀಟಾಗಿ ಫುಲ್ ಬೇಯ್ಬೇಕು, ಆ ತರ ಫ್ರೈ ಮಾಡ್ಕೊಳ್ಳೋಣ. ಪೂರ್ತಿ ಮೆತ್ತಗೆ ಸಾಫ್ಟ್ ಸಾಫ್ಟ್ ಆಗಿರ್ಬೇಕು ಟೊಮೊಟೊ, ಅವಾಗೇನೆ ಚೆನ್ನಾಗ್ ಬರುತ್ತೆ. ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಇನ್ನೊಂದ್ ಸ್ವಲ್ಪ ಹೊತ್ತು ಕ್ಲೋಸ್ ಮಾಡ್ಕೊಂಡು ಲಿಡ್ಡು ಮಾಡ್ಕೊಳ್ಳೋಣ. ನೀಟಾಗಿ ನೋಡಿ, ಇನ್ನ ಕಂಪ್ಲೀಟ್ ಆಗಿ ಬೇಯ್ತಾ ಇದೆ ಟೊಮೊಟೊ. ಫುಲ್ ಸಾಫ್ಟ್ ಆಗಿ ಆಗ್ಬೇಕು, ಅವಾಗೇನೆ ಚೆನ್ನಾಗ್ ಬರುತ್ತೆ. ಸೊ ನಾವ್ ಯಾವಾಗ್ಲೂ ಸಾಂಬಾರ್ ಒಂದೇ ತರ ಮಾಡೋ ಬದಲು ಡಿಫ್ರೆಂಟ್ ಆಗಿ ಚೆನ್ನಾಗಿರುತ್ತೆ ಅನ್ನೋ ಉದ್ದೇಶಕ್ಕೆ ನಾನು ಅವಾಗ ಟ್ರೈ ಮಾಡ್ತಿರ್ತೀನಿ. ಸೊ ಇವತ್ತು ನಾನು ನಿಮ್ಗೆ ತೋರ್ಸೋಣ ಅನ್ನೋ ಉದ್ದೇಶಕ್ಕೆ ಮಾಡಿದ್ದೆ. ಸೊ ಚೆನ್ನಾಗ್ ಬರುತ್ತೆ, ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿ. ನೋಡಿ, ಈ ತರ ಎಲ್ಲ ಟೊಮೊಟೊ ಸಾಫ್ಟ್ ಆಗಿ ಆಗಿದೆ. ಸೊ ಅದು ಸ್ವಲ್ಪ ಆರಕ್ ಬಿಟ್ಬಿಟ್ಟು ನಾವು ಪುಡಿ ಮಾಡಿ ಇಟ್ಕೊಂಡಿರ್ತೀವಲ್ವಾ, ಈ ಧನಿಯಾ ಪೌಡರು, ಧನಿಯಾ ಮತ್ತೆ ಅದನ್ನೆಲ್ಲ ಹಾಕೊಂಡು ಪುಡಿ ಮಾಡ್ಕೊಂಡು ಅದ್ರ ಜೊತೆಗೆ ಈಗ ಟೊಮೊಟೊನ ಹಾಕೊಂಡು ಪುಡಿ ಮಾಡ್ಕೊಳ್ಳೋಣ. ತರಿ ತರಿಯಾಗಿರ್ಲಿ, ತುಂಬಾ ಸಾಫ್ಟ್ ಆಗಿ ಇದಾಗಿ ಮಾಡ್ಕೋಬೇಡಿ. ಸೊ ಈಗ ಅದಕ್ಕೆ ಒಗ್ಗರಣೆ ಹಾಕೋಬೇಕು. ಅದಕ್ಕೆ ನೋಡ್ಕೊಳ್ಳೋಣ, ಒಂದ್ 2ರಿಂದ 3 ಸ್ಪೂನ್ ಆದಷ್ಟು ಎಣ್ಣೆ ಹಾಕೊಂಡು ಮತ್ತೆ ಸ್ವಲ್ಪ ಜೀರಿಗೆ, ಮತ್ತೆ ಕಡಲೆಬೇಳೆ, ಮತ್ತೆ ಉದ್ದಿನ ಬೇಳೆ, ಮತ್ತೆ ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕೊಂಡು ಫ್ರೈ ಮಾಡ್ಕೊಳ್ಳೋಣ ಒಗ್ಗರಣೆಗೋಸ್ಕರ. ಮತ್ತೆ ಜಜ್ಜಿಟ್ಕೊಂಡಿದ್ದಷ್ಟ ಬೆಳ್ಳುಳ್ಳಿ ಹಾಕೊಳ್ಳೋಣ. ಜಜ್ಜಿಟ್ಕೊಂಡಿರ್ತೀವಲ್ವ ಆ ಬೆಳ್ಳುಳ್ಳಿನ, ಅದನ್ನು ಸ್ವಲ್ಪ ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಸೊ ಇದಕ್ಕೆ ನೀವು ಎಕ್ಸ್ಟ್ರಾ ಒಣಮೆಣಸಿನ್ಕಾಯಿ ಕೂಡ ಹಾಕೋಬಹುದು. ನಾನು ಅವಾಗೆ 15 ಹಾಕಿದ್ದೆ ಮೆಣಸಿನ್ಕಾಯಿ, ಒಣಮೆಣಸಿನ್ಕಾಯಿ ಅನ್ನೋದಕ್ಕೋಸ್ಕರ ಹಾಕಿಲ್ಲ. ನೀವು ಎಕ್ಸ್ಟ್ರಾ ಬೇಕು ಅಂದ್ರೂ ಕೂಡ ಹಾಕೋಬಹುದು. ಸ್ವಲ್ಪ ಈರುಳ್ಳಿ, ನಾನು ಅರ್ಧರಿಂದ ಮುಕ್ಕಾಲು ಈರುಳ್ಳಿ ಒಂದಷ್ಟು ಕುಯ್ಕೊಂಡು ಹಾಕೋತಾ ಇದ್ದೀನಿ ಚಿಕ್ಕ ಚಿಕ್ಕದಾಗಿ. ಯಾಕಂದ್ರೆ ಆ ಟೊಮೊಟೊ ಗೊಜ್ಜು ಜೊತೆ ನಮ್ಗೆ ಈರುಳ್ಳಿ ಸಿಕ್ಕಿದ್ರೆ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ ಅಂಡ್ ಟೇಸ್ಟಿಯಾಗಿ ಕೂಡ ಇರುತ್ತೆ ಅನ್ನೋ ಉದ್ದೇಶಕ್ಕೆ ಈ ತರ ಈರುಳ್ಳಿ ಹಾಕೋತಾ ಇದ್ದೀನಿ. ಸೊ ಈಗ ಸ್ವಲ್ಪ ಉಪ್ಪು ಹಾಕೊಳ್ಳೋಣ. ತುಂಬಾನು ಈರುಳ್ಳಿನ ಬೇಯಿಸೋ ಅವಶ್ಯಕತೆ ಇಲ್ಲ, ಅರ್ಧಂಬರ್ಧ ಬೆಂದ್ರೆ ಸಾಕು. ತಿನ್ಬೇಕಾದ್ರೆ ಆ ಈರುಳ್ಳಿ ಟೇಸ್ಟ್ ಕೂಡ ಸಿಗ್ಬೇಕು. ಸೊ ಆ ತರ ಮಾಡ್ಕೊಳ್ಳಿ. ನಾವು ರುಬ್ಬಿಟ್ಕೊಂಡಿರ್ತೀವಲ್ವಾ ಟೊಮೊಟೊ ಮತ್ತೆ ಹುರ್ದಿಟ್ಕೊಂಡಿರ್ತೀವಲ್ವಾ ಕಾಳುಗಳು ಎಲ್ಲ ಸೇರಿ ತರಿ ತರಿ ಆಗಿರ್ಲಿ. ಸೊ ಅವಾಗ ತಿನ್ನೋದಕ್ಕೆ ಬಾಯಿಗೆ ಸಿಗ್ತಾ ಇರುತ್ತೆ, ಸೊ ಚೆನ್ನಾಗಿರುತ್ತೆ. ಸೊ ಹಾಕೊಂಡು ಅದನ್ನ ಮಿಕ್ಸ್ ಮಾಡ್ಕೊಳ್ಳೋಣ. ಒಗ್ಗರಣೆಗೆ ಫ್ರೈ ಮಾಡ್ಕೋಬೇಕು ಸ್ವಲ್ಪ ಹೊತ್ತು, ಒಂದೆರಡರಿಂದ 3 ನಿಮಿಷ ಫ್ರೈ ಮಾಡ್ಕೊಂಡ್ರೆ ಸೊ ರೆಡಿ ಆಗಿರುತ್ತೆ ಟೊಮೊಟೊ ಪಚಡಿ. ಸೊ ತುಂಬಾ ಚೆನ್ನಾಗಿರುತ್ತೆ ಅಂಡ್ ಟೇಸ್ಟಿ ಆಗಿರುತ್ತೆ. ನೀವು ಒಂದ್ಸತಿ ನಿಮ್ಮ ಮನೇಲಿ ಟ್ರೈ ಮಾಡಿ. ಯಾವಾಗ್ಲೂ ನಾವು ಸಾಂಬಾರ್ ಮಾಡೋದಕ್ಕಿಂತ ಈ ತರ ಒಂದ್ಸತಿ ಟ್ರೈ ಮಾಡಿದ್ರು ಚೆನ್ನಾಗಿರುತ್ತೆ. ಅಂಡ್ ಯಾರೆಲ್ಲ ವಿಡಿಯೋಸ್ ಹಾಗೆ ನೋಡ್ತೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, and stay tuned to my channel. ನೀವು ಸಬ್ಸ್ಕ್ರೈಬ್ ಮಾಡದೆ ನಾವು ಇನ್ನಷ್ಟು ವಿಡಿಯೋಸ್ನ ಹಾಕೋದಕ್ಕೆ ನಮ್ಗೆ ಪ್ರೋತ್ಸಾಹ ಸಿಗುತ್ತೆ. Thank.